ಅತ್ತೆ ಸೊಸೆ ಇಬ್ರು ಏನ್ ಮಾಡ್ತಿದ್ದೀರಮ್ಮ? ಎಲ್ಲಾರ್ಗು ಎಲ್ಲಾರು ಆಶೀರ್ವಾದ ಮಾಡ್ಬಿಡಿ ನಮಗೂ.
ತಿಂದು ಆಮೇಲೆ ಸಿಗ್ತೀವಿ ನಿಮಗೆ.
ಚೆನ್ನಾಗಿ ಬಾಳು, ನೀನು ಅನ್ಕೊಂಡಿದ್ದಂಗೆ ಒಳ್ಳೆ ಹುಡುಗಿ. ಬುಚ್ಚುಡಿ ಬುಚ್ಚುಡಿ.
ಇವತ್ತು ನಮ್ಮ ಮನೆಗೆ ಇವನೊಬ್ಬನೇ ಓಡ್ ಬಂದ್ಬಿಟ್ಟವನೆ.
ಎಲ್ಲ ಇನ್ನೊಂದು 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 ಇನ್ನೊಂದು.
ಅವನ ಜೊತೆ ಅವರಮ್ಮ ಅಲ್ಲ, ಅವಳ ಅಕ್ಕ.
ಸರಿ, ಅವಳು ಓಡ್ ಬಂದ್ಬಿಟ್ಟವಳೆ. ಅಂದ್ರೆ ಇವತ್ತು ನಾನು, ವೇಣು, ವರ್ಷ, ಪಾಪು ಆಚೆ ಹೋಗ್ತಿದೀವಿ. ಯಾತಕ್ಕೆ ಅಂದರೆ ಇಲ್ಲಡಿ
ವರ್ಷನ್ ಟ್ರೀಟ್ ಕೊಡ್ಸೋಣ ಅಂತ. ತೋರ್ಸು ನಿಮಿಷ.
ಹರ್ಷಿತಾ CBಯಲ್ಲಿ 86%. ಸರಿ, ಏನು PUC ಇದು PUCಯಲ್ಲಿ ಅವಳಿಗೆ 86% ಬಂದಿದೆ. ಸೆಕೆಂಡ್ PU ಅಲ್ಲ, ಫಸ್ಟ್ PU ಅವಳಿಗ. ಸೊ 86% ತೆಗ್ದಲ್ಲಮ್ಮ.
ಏ ಚರಿ
ಏನು ಅನ್ನಿಸ್ತಿದ್ಯಮ್ಮ ನಿನಗೆ ನಿನ್ನ ಮೊಮ್ಮಗಳು?
ಫುಲ್ ಖುಷಿ ಆಗ್ತಾ ಇದೆ.
ಡ್ಯಾನ್ಸ್ ಅಣ್ಣ ಮತ್ತೆ.
ಅವಂದು ಬಂದೈತೆ ಕಣಮ್ಮ ರಿಸಲ್ಟು.
ಅಥರ್ವ ನಿಂದೆಷ್ಟು? ಅವನೇ ಹೇಳ್ತಾನೆ.
ಅಥರ್ವಂದು ನಿಂದೆಷ್ಟು ಬಂಗಾರ?
ಎಷ್ಟು ಮಗನೇ?
ನಿಂದೆಷ್ಟಪ್ಪ?
ಅವಾಗಲೇ 5 ಅಂತ ತೋರಿಸಿ, ನೀವು 3 ಅಂತ ತೋರಿಸಿದೆಯಲ್ಲ.
ಅವನ್ನೆಲ್ಲ A+.
ನಿಮ್ಮ ಅಪ್ಪ ಇಲ್ಲ ಹೋದ್ನೆ?
ಶನಿಮಹಾತ್ಮ ದೇವಸ್ಥಾನ.
ಓಕೆ.
ಗೊತ್ತಿಲ್ಲ, ಅದೇನೋ ನವಗ್ರಹಗಳು.
ಓಕೆ, ಈಗ ನಾವು ಎಲ್ಲಿಗೆ ಹೋಗ್ತಿದೀವಿ ಅಂತಂದ್ರೆ ಶಿವಾಜಿನಗರ.
ಅಮ್ಮನು
ಶಿವಾಜಿನಗರ ಎಲ್ಲಿಗೆ ಹೋಗ್ತಿದೀವಿ ಅಂದ್ರೆ ಇವಳಿಗೆ ಚೆನ್ನಾಗಿ ತಿನ್ಸ್ಕೊಂಡು, ಇಲ್ಲ ಅವನ್ನ ಬಿಟ್ಟು
ಮತ್ತೆ ಇವನು ಪಾಪ.
ಅವನ್ ನಮ್ ಜೊತೆ ಬಂದ.
ಹೋಗ್ತೀವಿ. ಮಗನೇ, ನೀ ನಮ್ಮ ಜೊತೆ ಬರ್ತೀಯಾ ಮನೆಗೆ ಹೋಗ್ತೀಯಾ?
ಶನಿಮಹಾತ್ಮ ದೇವಸ್ಥಾನ.
ನಮ್ಮ ಜೊತೆ ಬರ್ತೀಯಾ? ಸೊ ಇವಾಗ ನಾವು 4 ಜನ ಶಿವಾಜಿನಗರ ಹೋಗ್ಬಿಟ್ಟು ಅವಳಿಗೆ ಎಲ್ಲ
ಗೊತ್ತಿಲ್ಲ.
ಶಿವಾಜಿನಗರ ಅಲ್ಲ ಕಣೋ, ಫ್ರೇಸರ್ ಟೌನು.
ತಿನ್ಸ್ಕೊಂಡು, ಫ್ರೇಸರ್ ಟೌನ್ ಅವಳಿಗೆ ಏನೇನು ಬೇಕು ಎಲ್ಲ ಕೊಡಿಸ್ಕೊಂಡು ತಿನ್ಸ್ಕೊಂಡು, ಇವನಿಗೆ ಎಲ್ಲ ತಿನ್ಸ್ಕೊಂಡು.
ಸೊ ರೋಜಾ ರೋಜಾ ಇದೆಯಲ್ಲ ಅದಕ್ಕೆ.
ಅದೇ ರೋಜಾ, ಬೆಳಗಿಂದ ನಾವು ರೋಜಾ ಮಾಡಿರ್ತೀವಿ.
ಏ ವೇಣು, ನನಗೂ ತಗೊಂಬ.
ಓಕೆ,
ಊಟ ಮಾಡಲ್ವಾ ನೀವು?
ಇಲ್ಲ ಅಮ್ಮ, ಬೇಡ ಬೇಡ.
ಊಟ ಮಾಡಲ್ವಾ?
ಅವಾಗಲೇ ಹಿಂಗೆ ಕೋಪದಲ್ಲಿ ಕೇಳ್ದಲ್ಲ, ಹಂಗೆ ಈಗಲೂ ಕೇಳು.
ನಾನು ಅದನ್ನೇ ಹೇಳ್ತಿರೋದು, ಊಟ
ಏನೋ ಅಮ್ಮ ಏನು ಕೋಪದಲ್ಲಿ ಕೇಳ್ತಾ?
ಅದೇ.
ಅದೇನು ಗೊತ್ತಾ, ಎಲ್ಲರೂ ಕಮೆಂಟ್ ಮಾಡ್ತಾರೆ, ಕೆಲವೊಬ್ರು ಕಮೆಂಟ್ ಮಾಡ್ತಾರೆ, ಯಾಕಮ್ಮ ನಗಲ್ಲ, ಅಮ್ಮ ಯಾಕೆ ಕೋಪದಲ್ಲಿ ಇರ್ತಾರೆ ಅಂತ.
ಏನಂತ?
ಅದನ್ನೇ ಇಟ್ಕೊಂಡು ಅಮ್ಮಂಗೆ ರೇಗಿಸ್ತಾನ ಅವನು. ಏನಿಲ್ಲ, ನಮ್ಮಮ್ಮ ಇರೋದೇ ಹಂಗೆ, ಮಕ ಉರಿ ಮುಖ ನಮ್ಮ.
ಏ ತಲೆ ನನ್ನ ಮಗನೇ.
ಓಕೆ, ಇವಾಗ ಹೋಗ್ತೀವಿ, ಓಟ್ ಬರ್ತೀವಿ.
ಸೊಳ್ಳೆಗಳು ಕಚ್ಚಾಗ್ತಾ ಇದಾವೆ ಇಲ್ಲಂತೂ, ತುಂಬಾ ವಿಪರೀತ ಸೊಳ್ಳೆ.
ಹಾಂ, ಪ್ರೀತ ಸೊಳ್ಳೆ
ಯಾಕಂದ್ರೆ
ಹೌದು.
ಆಗ್ಬಿಟ್ಟಿದೆ.
ಪಾರ್ಕೇ ಇದೆಯಲ್ಲ ಇಲ್ಲೇ, ಪಾರ್ಕಿಂದಾನೆ ಮುಂದೆನೆ ಅಲ್ಲ.
ಸರಿ, ಓಟ್ ಬರೋಣ ಬಾ.
ಓಕೆ, ಈಗ ಹೋಗ್ಬಿಟ್ಟು ಅಲ್ಲಿ ಹೋಗ್ಬಿಟ್ಟು ಸಿಗ್ತೀವಿ ನಿಮ್ಗೆ. ಓಕೆ, ಇವಾಗ ನಾವ್ ಎಲ್ಲಿಗೆ ಬಂದಿದೀವಿ ಅಂತಂದ್ರೆ ಅಲ್ಜರ ಮಂಡಿ ಮಂಡಿ ಬಿರಿಯಾನಿ ತಿನ್ನಕ್ ಬಂದಿದೀವಿ.
ಸೊ ನಮ್ಮ ವರ್ಷದ ಏನದು ರಿಸಲ್ಟ್ಗೆ ಅವಳಿಗೆ ಆಚೆ ಕಡೆ ಕರ್ಕೊಂಡು
ಟ್ರೀಟ್ ಕೊಡಿಸ್ತಾ ಇದೀವಿ.
ಅದ್ ನೋಡೋದು ಮೊಟ್ಟೆ ಹೆಂಗ್ ಕೂತೈತೆ. ಇಲ್ವಾ ಮಗನೇ, ನನ್ನ ಪಕ್ಕ ಬಾರಪ್ಪ.
ಹೋಗಪ್ಪ ಬಂಗಾರ ಎಲ್ಲಿ?
ಓಕೆ, ಇದು ಹೆಂಗೆ ಅಂದ್ರೆ ಇಲ್ಲಿ ಯಾವ ಥರ ಕುತ್ಕೊಳ್ಳೋದು ಅಂದ್ರೆ ನೋಡಿ, ಫ್ಲೋರ್ ಮೇಲೆ ಕುತ್ಕೊಳ್ಳೋದು.
ಅವನಿಗೆ ಇಲ್ಲಿ ಬಂದಿರ್ತದು ಈ ತರ ಫ್ಲೋರ್ ಮೇಲೆ.
ಸೊ ಈಗ ಆರ್ಡರ್ ಮಾಡಬೇಕು. ಆರ್ಡರ್ ಮಾಡಿದ್ಮೇಲೆ ನೋಡ್ತೀವಿ ಏನೇನು ತಗೊಂಡಿದೀವಿ ಅಂತ. ಅಲ್ಲ ಮಗನೇ, ಮಾತಾಡು, ಏನೇನು ತಗೊಂತೀವಿ
ಬೆಡ್ಶೀಟ್ ಹಾಕಿಸ್ಕೊಡ್ತಾರೆ ಅಜ್ಜು. ಏನಜ್ಜು?
ಬಿರಿಯಾನಿ.
ಆಮೇಲೆ?
ಈಗ ನಿಂಗೇನ್ ಬೇಕಪ್ಪ? ನಿಂಗೇನ್ ಇಷ್ಟ?
ಬಿರಿಯಾನಿ.
ಬಿರಿಯಾನಿ ಬೇಕಾ ನಿಂಗೆ?
Non veg biryani.
Non veg ಬಿರಿಯಾನಿನೇ ಬೇಕಂತ.
Non veg biryani.
ವೆಜ್ ತಿನ್ನಲ್ಲ ಬಿಡು, ವೆಜ್ ಬಿರಿಯಾನಿ ಬೇಡ, ನಾನ್ ವೆಜ್ಜೇ ಬೇಕಾ? ಓಕೆ ಕಣಪ್ಪ, ಆಯ್ತು.
ಸರಿ ಆಯ್ತು, ನಾನ್ ವೆಜ್ ತಗೊಳ್ಳೋಣ ಬಿಡು. ಓಕೆ, ಇವಾಗ ನೋಡಿ,
ಈ ಪಚ್ಚಡಿ ಗಿಚ್ಚಡಿ ಎಲ್ಲ ತೆಗೆದು ಬಿಡ್ತೀನಿ.
ಸೊ ಇದೇ ನಾವು ಆರ್ಡರ್ ಮಾಡಿದ್ದು. ಇದೇನದು?
ಇದು ಮಂಡಿ mutton and chicken, grill chicken
ಅದೇ ಏನು ಮಂಡಿ? Mutton and grill.
ಅದು Mutton.
mixed.
Mixed. ಹಾಂ
वो ग्रिल चिकन है, मटन ग्रिल नहीं होता क्या?
ಹಾ ಹಾ ಟಿಕೆಟ್.
ಹಾಂ ಹಾಂ
ಇದು ನಮ್ಮ
कैंपा ब्लैक होना ग्रीन, कैंपा ब्लैक होना green.
ಹಾಂ
Campa.
Black green, green ತಗೊಳ, ಗ್ರೀನ್
green ಗ್ರೀನ್.
ಏ ಗ್ರೀನಾ?
ಚೆನ್ನಾಗಿರುತ್ತೆ.
ಗ್ರೀನ್ ಅಂದ್ರೆ ಇದು ಸ್ಪ್ರೈಟ್.
ಇಲ್ಲ ಇಲ್ಲ ಕಾಮ ಇರ್ಲಿ ಬಿಡು, ಚೆನ್ನಾಗಿರುತ್ತೆ ಅದೇ.
ಇದು ನಮಗೆ ಬ್ಯಾಡ್ರ.
ಅಮ್ಮ ಇಷ್ಟ ಆಯ್ತಾ ನಿಂಗಿದು? ಸೊ ತಿಂದ್ಮೇಲೆ ಇನ್ನೂ ತಿನ್.
ಅದ್ ನಿಜವಾಗ್ಲೂ ಮಟನ್ನೇನಾ?
ಹ್ಞೂ ನಮ್ಮ.
ಅದು ಇಷ್ಟಪ್ಪ.
ಏ ನಿಜ ಮಟನೇ ಅಮ್ಮ ಅದು.
ಏಯ್, ನಾವಿನ್ನೇನು ಬೇರೆ ತಿಂತೀವ?
ನಾವೇನ್ ತಿಂತೀವ ತರ್ಲೆ.
ಅಯ್ಯೋ, ದಪ್ಪ ಇದೆ.
ಮಗನೇ ಇಷ್ಟ ಆಯ್ತಾ ನಿಂಗಿದು? ಹಾ ತಿಂತೀಯ ಈಗ?
ಸೂಪರ್ ಇಷ್ಟ ಆಯ್ತಾ? ಓಕೆ, ಇಲ್ಲಿ ಮಲಾಯಿ ಕಬಾಬ್ ತಗೊಂಡಿದೀವಿ.
ಹಾಂ.
ಅವನಿಗೇನೋ ಬೇಕು ಅಂತ ಪಾಪು.
ಸೊ ಇದು ಆದಷ್ಟು ನಾವು ತಿಂತೀವಿ, ಟ್ರೈ ಮಾಡ್ತೀವಿ, ನೋಡೋಣ.
ಮಲಾಯಿ ಕಬಾಬ್
ಚಾಲೆಂಜ್ ಇಟ್ಕೊಂಡು ಟ್ರೈ ಮಾಡ್ತೀವಿ. ಏನಂತೀಯ ಅಮ್ಮ?
ತಿನ್ನಪ್ಪ.
ಚಾಲೆಂಜ್ ಅರ್ಜುನ್.
ಓಕೆ, ಇನ್ನೇನಿನ್ನ 2 ಡೇಸ್ ಮತ್ತೆ ಡಯಟ್ ಸ್ಟ್ರಿಕ್ಟಾಗಿ ಮೊದಲು ಮಾಡ್ತೀನಲ್ಲ ಆ ಥರ ಸ್ಟಾರ್ಟ್ ಮಾಡ ಅಂತ ಫಿಕ್ಸ್ ಆಗ್ಬಿಟ್ಟಿದ್ದೀನಿ.
2 ಡೇಸ್ ಅಲ್ಲ, ಒಂದೇ ಡೇ ನಾನ್ ವೆಜ್ ತಿನ್ನೋದು.
ಅಲ್ಲಲ್ಲ, ನಾಳಿದ್ದು ಇದೈತಲ್ಲ ಯುಗಾದಿ ಆದ್ಮೇಲೆ ಇನ್ನೊಂದು ಮಟನ್ ಹಬ್ಬ ಬರುತ್ತಲ್ಲ ಹೊಸ್ತುಡ್ಕು, ಸೊ ಅಲ್ಲೂ ಚೆನ್ನಾಗಿ ತಿನ್ಬಿಟ್ಟು ಡಯಟ್ ಸ್ಟಾರ್ಟ್ ಮಾಡ್ಬಿಡ್ತೀನಿ.
ಯುಗಾದಿ ಹೊಸ್ತೊಡ್ಕು. ಓಕೆ, ಇನ್ನು ನಾವು ಇದನ್ನ ತಿಂದು ಆಮೇಲೆ ಸಿಗ್ತೀವಿ ನಿಮಗೆ.
ತಿನ್ಬಿಟ್ಟು ಹ್ಮ್ ಹ್ಮ್
ತಿನ್ನೋಡು ಅದು ಹೆಂಗಿದೆ? ಏನ ದ್ರಾಕ್ಷಿನ?
ಈರುಳ್ಳಿ
ಏಯ್ ಈರುಳ್ಳಿ ಚೆನ್ನಾಗಿರುತ್ತಲ್ಲೇ.
ದ್ರಾಕ್ಷಿ ಎಲ್ಲ ಐತಲ್ಲೋ.
ಚೆನ್ನಾಯ್ತಾ?
ಅವ್ರು ವೆಜ್ ಬಿರಿಯಾನಿ
ಬಿರಿಯಾನಿ ಸಖತ್ತಾಗಿರುತ್ತೆ.
ಈಗ ನಾವೇನ್ ಬರ್ತಾ ಇರ್ತೀವಿ ತಿನ್ನಕ್ಕೆ, ಸೊ ಇವ್ರಿಗೆ ತಿನ್ನಸೋಣ ಅಂತ ಕರ್ಕೊಂಡ್ ಬಂದಿದೀವಿ.
ಕೊಟ್ಟವ್ರ.
ಏಳು ತಿಂದಿಲ್ಲ ಇದುವರೆಗೂ ಒಂದ್ಸತಿನು.
ತಿನ್ನಪ್ಪ.
ಅದು ಯಾವ್ದು ಬೇಕು?
ಓ
ಎರಡು ಇದೊಂದು. ಹಾಂ ಆಯ್ತಾಯ್ತು.
ಸೊ ಓಕೆ, ಈಗ ನಾವ್ ಇದೆಲ್ಲ ತಿನ್ಬಿಟ್ಟು ನೆಕ್ಸ್ಟ್ ನಿಮ್ಗೆ ಸಿಗ್ತೀವಿ.
ಬೈ ಗ್ಲಾಸ್ದೇನು?
ಪ್ರೀತಿ ನೀ ಹುಟ್ಟೋದೆಲ್ಲಿ, ನಿನ್ನ ಆತವರೂರೆಲ್ಲಿ, ನಿಂಗೆ ತಾಯ್ ತಂದೆ.
ಓಕೆ, ಇವಾಗ ಅಥರ್ವನ್ಗೆ ಏನೋ ಒಂದು ಗಿಫ್ಟ್ ಇದೆ.
ಇಲ್ಲಿ ನೋಡಪ್ಪ, ಇದನ್ನ ಆನ್ ಮಾಡ್ಕೋಬೇಕು. ಹಿಂಗೆ ಹಿಂಗ ಆನ್ ಮಾಡಿದ್ರೆ ಲೈಟ್ ಬರುತ್ತೆ.
ಚೆನ್ನಾಯ್ತಾ? ಖುಷಿ ಆಯ್ತಾ? ತಗ ಇಸ್ಕೋ.
ಅದು ಒಂದು ಹುಡುಗ ಇತ್ತು ಆಯ್ತಾ, ಒಂದು ಹುಡುಗ ಇಟ್ಕೊಂಡಿದ್ದ ಅಲ್ಲಿ, ಒಂದು ಹುಡುಗ ಅಲ್ಲಿ ಇಟ್ಕೊಂಡು ನಿಂತಿದ್ದ ಈ ಬಲೂನ್ನ.
ಇರೋ ನಾನೇ ಹೇಳ್ತೀನಿ. ಒಂದು ಹುಡುಗ ಇಟ್ಕೊಂಡು ನಿಂತಿದ್ದ ಬಲೂನ್ನ, ಅದಕ್ಕೆ ಅವನು ಹೆಂಗಂದ,
ಅವನು ಕೊಡು ಅಂತ ಕೇಳ್ತಾನ ಆ ಹುಡುಗನ್ನ.
ನನ್ನನ್ನು ಕೇಳಬೇಕು.
ಹ್ಞೂ, ಅದಕ್ಕೆ ಹೋಗಿ ಒಂದು ಅವನಿಗೆ ತಾಂಡ್ರಿ.
ಓಕೆ, ಇನ್ನ ಊಟ ಎಲ್ಲ ಚೆನ್ನಾಗಿತ್ತಾ? ಚೆನ್ನಾಯ್ತಾ?
ಓಕೆ, ನಾವು ಹೋಗ್ತಾ ಅಲ್ಲಿ ನಾವು ಐಸ್ ಕ್ರೀಮ್ ತಿನ್ಕೊಂಡು ಮತ್ತೆ ಸಿಗ್ತೀವಿ.
ಇವರಿಬ್ರು ಓಕೆ, ಇವನ್ ಮಜಾ ನೋಡಿ.
ಅವನು ಬಂದು ಎತ್ಕೊ ಎತ್ಕೊರ್ಬಿಟ್ಟು ಬಂದು ಹೆಂಗ್ ಮಲ್ಗೈತ್ ನೋಡು.
ಬಂಗಾರಿ ಚೆನ್ನಾಯ್ತಾ ಮಗನೇ? ಚೆನ್ನಾಯ್ತಾ? ಎಷ್ಟು ಚೆನ್ನಾಗಿ ಕೂತಿದ್ಯೋ ಬಂಗಾರ ನೀನು, ಎಷ್ಟು ಚೆನ್ನಾಗಿ ಕೂತು.
ಇಷ್ಟ ಆಯ್ತು ಮಗುಗೆ.
ಹ್ಞೂ, ನಾಳೆ ತಗೊಂಡೋಗೋಣ ಮಗನೇ ಇಲ್ಲಿ ಇದು.
ಬೇಡ.
ಏ ತಗೊಂಡೋಗ್ತೀವಿ ಮಗನೇ, ಪ್ಲೀಸ್ ಅಪ್ಪ.
ಬೇಡ.
ನಾಳೆ ಒಂದಿನ ಬಿಡಪ್ಪ, ನಾವು ತಗೊಂಡೋಗ್ಬಿಡ್ತೀವಿ.
ಇಲ್ಲ ಬಿಡು, ಇಲ್ಲೆಲ್ಲ ಇಲ್ಲಿ ಜಾಗ ಸಾಲಲ್ವಲ್ಲ, ತಗೊಂಡ್ ಹೋಗ್ಲಿ, ಅಲ್ಲಿ ಜಾಗ ತುಂಬಾ ಇದೆಯಂತೆ.
ಆಯ್ತು ಬಿಡಪ್ಪ,
ಬಿಡಪ್ಪ, ನನಗೆ ಕೊಡಲ್ವ ನೀನು?
ಬಿಡು ಅತ್ತಲ್ವಾ, ಪಾಪ ಅಲ್ವಾ.
ಹ್ಞೂ ಆಯ್ತು ಬಿಡಪ್ಪ, ಬೇಡ, ನಾವು ಹೋಗ್ತೀವಿ.
ಆಯ್ತು ಬಿಡು, ಬೇಡ ನಾವು ಹೋಗ್ತೀವಿ ಬಿಡು.
ನಡಿಬೇಡ, ಹೋಗೋದ ನಾವು ಹೋಗೋದಾ?
ಬಾಜು ನಾವು ಹೋಗೋಣ ಬಾ.
ಹಾಂ
ನೀವು ಹೋಗ್ಬಾರ್ದು, ಅದನ್ನು ಕೊಡಲ್ಲ.
ಇಲ್ಲ, ನಂದು.
ಆಯ್ತು, ಹಿಡ್ಕೊ, ನಾವು ಹೋಗ್ತೀವಿ.
ಏ ನೋಡ, ಅಸಹ್ಯ ಕೊಡೋದು.
ಎಲ್ಲಮ್ಮ ಅವ ಬಾರವ ಈ ಕಡೆ.
ನೋಡಿ ನಮ್ಮಮ್ಮ, ನಮ್ಮ ಇಲ್ಲ ಮತ್ತೆ ಚೆನ್ನಾಗಿ ಕಾಣಿಸ್ತಾ ಇದೆಯಾ
ನಮ್ಮ ಅಮ್ಮನಿಗೆ ಯಾವ ಥರ ಹಾಕ್ತಿದೀವಿ ನೋಡಿ ಬಟ್ಟೆ.
ನೋಡಿ ನಮ್ಮಮ್ಮ. ಅಮ್ಮ ಸೂಪರ್ ಆಗಿ ಕಾಣಿಸ್ತಾ ಇದೆಯಾ?
The next morning.
ಎಲ್ಲರಿಗೂ ಹ್ಯಾಪಿ ಯುಗಾದಿ. ಸೊ ಇದು ನಾಳೆ ಅಪ್ಲೋಡ್ ಆಗುತ್ತೆ ಯುಗಾದಿ ಇವತ್ತು. ತುಂಬ ಜನ ಕೇಳ್ತಿದ್ರಿ, ನಮ್ಮ ಅಣ್ಣ ನಮ್ಮ ಅತ್ತಿಗೆ ಅವ್ರ ಮನೆಗೆ ಏನಕ್ಕೆ ಹೋಗಲ್ಲ ಅದು ಇದು ಅಂತ. ಆ್ಯಕ್ಚುಲಿ ನಾವು ಮಾತಾಡ್ತಿಲ್ಲ, ನಮ್ಮ ಅಣ್ಣ ಎಲ್ಲ ನಾವೆಲ್ಲ ಮಾತಾಡ್ತಿಲ್ಲ. ಮತ್ತು ವರ್ಷಿತನಿಗೆ ಸ್ವಲ್ಪ ಅಹಂಕಾರ ಜಾಸ್ತಿ ಬಂದಿದೆ, ಅದಕ್ಕೆ ಅವಳನ್ನ ಮಾತಾಡ್ಸಲ್ಲ. ಅದಕ್ಕೆ ನೋಡಿ,
ಅದಕ್ಕೆ ಇವಳು ಇಲ್ಲಿ ಪಕ್ಕ
ಯಾವ ಬಾಯಲ್ಲಿ ಮಾತಾಡ್ತೀಯೋ?
ಅಯ್ಯೋ ತುಂಬ ಜನ ಅದೇ ಕಮೆಂಟ್, ಯಾಕೆ ನೀವು ಮಾತಾಡಲ್ವಾ?
ಒಂದು ತಿನ್ಬಿಟ್ಟು ಮಾತಾಡು, ಇಲ್ಲ ಮಾತಾಡ್ಬಿಡ್ತೀನಿ.
ಐಸ್ ಕ್ರೀಮ್ ಅಂದ್ಬಿಟ್ರೆ ಏಯ್ ಸುಮ್ಮನೆ ಆಯ್ತು.
ಅದೇ ನಿನ್ ಜುಟ್ಟು ನಾನು ಕೀಳ್ಬೇಕು.
ಜೈ
ಏ ಹತ್ತರ
ಜೈ ಮಕ್ಕಳಮ್ಮ. ಬುಂಡ, ಏ ಬುಂಡ್ ಬುಂಡ. ನಮ್ಮ ಹತ್ರ ಸ್ವಲ್ಪ ಸೆನ್ಸರ್ ಅಲ್ಲ ಅವನೇ, ಅದಕ್ಕೆ ತೋರಿಸ್ತಿಲ್ಲ ಅವನನ್ನ.
ಈ ಕಡೆ ಬಾ.
ನೀನು ಈ ಕಡೆ ಬಾ, ಹೇಳ್ತೀನಿ. ಓಕೆ, ಎಲ್ಲರಿಗೂ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು.
ಅಮ್ಮನ ನೋಡಲ್ಲಿ.
ನಮ್ಮಮ್ಮ ಹಬ್ಬದ ದಿನ ಹೆಂಗೆ ಮಾಡ್ತಾವೆ ನೋಡಿ. ಆಯ್ತು ಬಿಡು. ಓಕೆ, ಇವಾಗ ತಾನೇ ಎಲ್ಲರಿಗೂ ಸ್ನಾನ ಆಗಿದೆ. ಸೊ ಸ್ವಲ್ಪ ಹೊತ್ತು ಬಿಟ್ಟು ಆಮೇಲೆ ಸಿಗ್ತೀನಿ.
ಬೇವು ಬೆಲ್ಲ ಎಲ್ಲ ತಿಂದ್ವಿ, ಅದಕ್ಕೆ ಐಸ್ ಕ್ರೀಮ್ ತಿಂತಾ ಇದೀವಿ. What is this?
ಏನ್ ಹೇಳು ನೀನೇ, ನೀನೇ ಹೇಳು.
What is this?
Kesari bath.
Kesari Baat ಏನಪ್ಪ? ಅಲ್ಲಡಿ ತೋರಿಸಿ ಅಲ್ಲಿ.
ಏನ್ ಪಾಪ?
ಏನಿಲ್ಲ, ಎಲ್ಲ ಹೇಳ್ಬೇಕು. ಎಲ್ಲರಿಗೂ happy Ugadi, happy Ugadi, happy Ugadi.
ಅಡಿಯಿಂದ ಮುಡಿವರೆಗೂ ತೋರಿಸ್ತೀನಿ ನಿಮ್ಮ ಅಪ್ಪನ.
ಟಾನ್ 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 ಟಾನ್.
ಓದೇನಾ? ಎಲ್ಲ ಸ್ಕ್ರಾಚ್ ಮಾಡಿ ಇಟ್ಕೊಂಡಿದ್ಯಲ್ಲ, ಬೇಕಾ ಬಂಗಾರಿ ನಿಂಗು? ನೋಡಿ, ನಮ್ಮ ಅಣ್ಣನ ಜೊತೆ ನಾವು ಮಾತಾಡ್ತಿಲ್ಲ.
ನಮ್ಮಪ್ಪ ಅದು.
ಯಾಕೆ ಮಾತಾಡ್ತಾ ಇಲ್ಲ? ಎಲ್ಲ ಹೇಳ್ತಿದ್ರು ಹಂಗೆ.
ಎಲ್ಲ ಕಮೆಂಟ್. ಒಂದಿನ ಬಂದಿಲ್ಲ ಅಂದ್ರೆ ಈ ಕಡೆ ನೀವು ಆ ಕಡೆ ಬಂದಿಲ್ಲ, ನಾವ್ ಈ ಕಡೆ ಬಂದಿಲ್ಲ ಅಂದ್ರೆ ನೀವು ಮಾತಾಡ್ತಿಲ್ಲ, ಜಗಳ
ಅಪ್ಪ, ನಾವು ಐಸ್ ಕ್ರೀಮ್.
ಮನಸ್ತಾಪಗಳಾಗ್ಬಿಟ್ಟಿದೆ.
ಅಪ್ಪ, ನಾವು ಅಪ್ಪ.
ಏನಿಲ್ಲ, ಎಲ್ಲ ಸೂಪರ್ ಆಗಿದೆ.
ಅಪ್ಪ, ನಾವು ಐಸ್ ಕ್ರೀಮ್ ತಿಂತಿದ್ವಿ.
ಹಾಯ್.
ತುಂಬಾ ಆಯ್ತು.
ಹ್ಯಾಪಿ ಯುಗಾದಿ ಎಲ್ಲರಿಗೂ.
ಎಲ್ಲ ತಿಂತಿದ್ವಿ.
ಟಿಫನ್ ಮಾಡ್ದಾ?
ಇನ್ನ ಇಲ್ಲ.
ಏಕೆ?
ಮಾಡಿ, ಇನ್ನ ಪೂಜೆ.
ಪೂಜೆ ಮಾಡೋಗು ಮತ್ತೆ.
ಮಾಡ್ಬೇಕು.
ಮಾಡ್ಬಿಡು ಬೇಗ ಬೇಗ ಪೂಜೆ.
ಮಾಡ್ತೀನಿ.
ಹಂಗು ತಿನ್ಸಪ್ಪ.
ಏನಂತಪ್ಪ?
ಚರಿ ಮನೆ ಏನು?
ಏನಪ್ಪ? ಹೌದಾ? ನೋಡಿ, ತಂಬಿಟ್ಟು ಮಾಡ್ತಾರೆ ನಮ್ಮ ಮನೇಲಿ. ಏನಂತ ಇದು?
ತಂಬಿಟ್ಟ?
ಓ ಸಾರಿ, ಒಬ್ಬಟ್ಟು.
ಏನು ಡ್ರಾಮಾ ಮಾಡ್ತಾ ಎಲ್ಲ ಗೊತ್ತಿಲ್ಲ.
ಡ್ರಾಮಾ.
ಅಕ್ಕೆ ತುಪ್ಪ
ಡ್ರಾಮಾ ಜೂನಿಯರ್ ಇವನೇ, ಡ್ರಾಮಾ
ಇಲ್ಲ, ಹಾಕಿ ಹಾಕ್ತೀನಿ ನಾನು.
ಡ್ರಾಮಾ ಸೀನಿಯರ್ ಅವನು.
ನೀವು ಮತ್ತೆ ಹಾಕಿದ್ದೀರಾ?
ಏಯ್, ಸುಮ್ನೆ ಇರು, ಕೋತಿ ತರ ಆಡ್ತೀಯಲ್ಲ.
ಮಾಮೂಲಿ ಚಿತ್ರಾನ್ನದ ಗೊಜ್ಜು.
ಗೊಜ್ಜು ಗೊಜ್ಜು.
ಓ, ಅಕ್ಕೆ ತುಪ್ಪ ಅಲ್ವಾ ಇದು? ತುಪ್ಪನೇ.
ಆದ್ರೆ ನಾನು ಸ್ವಲ್ಪ ಕಡಿಮೆ ಹಾಕೊಂತೀನಿ.
ಅದ್ಯಾಕೆ?
ಅತಿಯಾಗಿರಬಾರ್ದು.
ಹಾ, ಅತಿಯಾಗಿರ್ಬಾರ್ದು. ಹುಳಿ ಮೊದಲೇ ಹುಳಿ ಗೊಜ್ಜದು.
ಅಮ್ಮ, ನಾನು
ಏನಪ್ಪ?
ಎಣ್ಣೆನೇ ಹಚ್ಕೊಂಡಿಲ್ಲ. ಎಣ್ಣೆ ಹಚ್ಕೊಂಡಿಲ್ಲ.
ಓ, ಎಣ್ಣೆ ಹಚ್ಕೊಂಡಿಲ್ಲ. ಅವನು ಎಣ್ಣೆ ಹಚ್ಕೊಳ್ದೆ ಸ್ನಾನ ಮಾಡಿದಾನಂತ. ಇವತ್ತು ಎಣ್ಣೆ ಹಚ್ಕೊಂಡು ಸ್ನಾನ ಮಾಡ್ಬೇಕಲ್ವಾ? ಯಾರು ಎಣ್ಣೆ ಹಚ್ಕೊಂಡ್ರಪ್ಪ?
ಶ್ರುತಿ, ಏನ್ ಸಮಾಚಾರ?
ಅಕ್ಕ.
ಅಕ್ಕಗೆ ಯಾ ಪಿಷ್ಕ ತಗ, ಅವನ್ನ ಬಿಟ್ಟು ಎಣ್ಣೆ ಹಚ್ಕೊಂಡಿದ್ಯಾ?
ಮತ್ತೆ ಇನ್ನೇನ್ ಮಾಡ್ಬೇಕು? ಅವ್ನು ಎದ್ದಿದ್ದೆ 9 ಗಂಟೆಗೆ.
ಇವತ್ತು ಎಣ್ಣೆ ಹಚ್ಕೊಂಡು ಸ್ನಾನ
ನಾನು ಎದ್ದಿದ್ದು ಅವಾಗ್ಲೇ.
ಅದಕ್ಕೆ ಒಬ್ಬಟ್ಟು ತೆಳ್ಳಗಿರ್ಬೇಕು ಅದಕ್ಕೆ.
ಹೌದೇನಪ್ಪ?
ಒಬ್ಬಟ್ಟು ಒಬ್ಬಟ್ಟು ಅವ ಏನ್ ಹಂಗೆ ಅವ.
ಸರಿ, ಓಕೆ, ಈಗ ಕಲ್ಸ್ಬಿಡು, ತಿನ್ಬೇಕಾದ್ರೆ ಸಿಗ್ತೀವಿ.
ಇವತ್ತು ಹಬ್ಬದ ಪ್ರಯುಕ್ತ
ಅನ್ಕೊಂಡಿದ್ದೆಲ್ಲ ಒಳ್ಳೇದಾಗುತ್ತೆ.
ಅದೇ ಕಾಣ್ಲಿಲ್ವಲ್ಲ.
ಸುಖವಾಗಿ ಆಯಸ್ಸು, ಆರೋಗ್ಯ, ಒಳ್ಳೆ ಕೆಲಸ, ಒಳ್ಳೆ ಇದು ಏನೋ ಒಳ್ಳೆ ಕೆಲಸ, ಒಳ್ಳೆ ಇದು ಎಲ್ಲ ಕೊಟ್ಟು.
ದೇವ್ರು ಒಳ್ಳೇದ್ ಮಾಡ್ಲವ್ವ.
ಅಲ್ಲ, ಅರ್ಧ ಗಂಟೆ ಆದ್ರೂ ಇನ್ನೂ ಬಿಟ್ಟಿಲ್ಲ ಅಲ್ವಾ?
ಬಿಡಮ್ಮ.
ಏ, ಈ ಕಡೆ ಇದು ತೆಗಿ.
ಏ ಪಪ್ಪು, ಬಾಯಲ್ಲಿ ಕಾಲ್ ಮುಗಿ.
ಏಯ್!
ಬಾ ಬಾ, ಕಾಲ್ ಮುಗಿ ಬಾ.
ನಿನ್ಗೆ ಒಳ್ಳೆ ಹೆಣ್ ಸಿಕ್ಲಿ, ಒಳ್ಳೆ ಚೆನ್ನಾಗಿ.
ಹ್ಯಾಪಿ ಯುಗಾದಿ.
ಅಲ್ಲ, ಒಳ್ಳೆ ಹೆಣ್ ಸಿಕ್ಲಿ, ಬೇಗ ಮದ್ವೆ ಆಗಿ ಒಳ್ಳೆ ಚೆನ್ನಾಗಿ ಮುಂದುವರ್ಕೊಂಡು ಬಾರಪ್ಪ. ಒಳ್ಳೇದಾಗ್ಲಿ, ಎದ್ದಳು.
ಬಾರಪ್ಪ, ನಾನು ಮುಗಿತೀನಿ.
ಇಟ್ಕೋ.
ಅಮ್ಮ ಇರು ಇರು, ನಾನು ತಿನ್ನಿಸ್ತೀನಿ ಬಾಯಿ. ಏ, ಹೋಗ್ಲಿ, ಮುಕ್ಕು ಮುಗ್ಗು. ಪಾಪು ಎಲ್ಲ 100 ವರ್ಷ ಚೆನ್ನಾಗಿ ಬಾಳಿ ಬದುಕಿ ಒಳ್ಳೆ ಗಂಡನ ಪಡೆದು
ಏ, ಒಳ್ಳೆ ಕೆಲಸ.
ಹಾ, ಫಸ್ಟ್ ಒಳ್ಳೆ ಕೆಲ್ಸಕ್ಕೆ ಹೋಗ್ಲಿ.
ಗಂಡ ಎಲ್ಲ ಬೇಡ ಇವಾಗ್ಲೇ.
ಇನ್ನೇನು 18 ವರ್ಷ ಸುಮ್ಮನೆ.
ಪರ್ಸೆಂಟ್.
ಎಲ್ಲಿ ಮಗನೇ?
17 ವರ್ಷ.
ಇವಾಗ ಚೆನ್ನಾಗ್ ಕಾಣುತ್ತೆ ಮಾಡ್ರ. ಏ ಬಾರೋ, ಇದು ಮೇನ್ ಎಪಿಸೋಡು.
ಏ, ನಾನು
ಏ ಇಲ್ಲೋಡ, ಆಯ್ತಪ್ಪ, 3 ವರ್ಷ ಚೆನ್ನಾಗಿ ಬಾಳು. ನೀನ್ ಅನ್ಕೊಂಡಿದ್ದಂಗೆ ಒಳ್ಳೆ ಹುಡುಗಿ.
ಕಾಲ್ ಮುಗಿಯಕ್ಕೆ ಬಿಡ್ತಾ ಇಲ್ವಲ್ರ ಅವ್ರು.
ನೀನ್ ಅನ್ಕೊಂಡಿರೋ ಹುಡುಗಿನೇ ಸಿಕ್ಲಿ ನಿನ್ಗೆ. ನಿನ್ ಲೈಫಲ್ಲಿ ಒಳ್ಳೆ ಹುಡುಗಿ.
ನಾವು ಅಯ್ಯಪ್ಪ ಅಯ್ಯಪ್ಪ.
ಇದ್ ಯಾವ ತರ ನಮ್ಮ ಇದು? ಹಿಂಗೆಲ್ಲ ಅಲ್ಲ.
ಒಳ್ಳೆ ಸುಖವಾಗಿ ನೀನು 2 ಕೋಟಿ 3 ಕೋಟಿ ಆಸ್ತಿವಂತ ಆಗಪ್ಪ.
ಬರೀ 2 ಕೋಟಿ 3 ಕೋಟಿನ?
ಸದ್ಯಕ್ಕೆ ಸ್ಟಾರ್ಟಿಂಗ್ ಇವಾಗ.
ಅಯ್ಯಪ್ಪ.
ಗೊತ್ತು.
ಇರೇ ಒಂದು ನಿಮಿಷ, ಇದು ಕಣ ಮೇನ್ ಎಪಿಸೋಡ್.
ಇಲ್ಲಿ ಅರ್ಜುನ.
ಅಣ್ಣ, ಆ ಕಡೆ.
ಅಯ್ಯ ಅಯ್ಯ ಅಯ್ಯ.
ಆಯ್ತು, ಎಲ್ಲರೂ ಒಳ್ಳೇದಾಗಲಿ, ದೀರ್ಘ ಸುಮಂಗಲಿ ಭವ.
ಅಯ್ಯ.
ನಾನು ತಿಂದೆ ಅಮ್ಮ, ಸಾಕು ನನಗೆ.
ಏಯ್.
ಅಯ್ಯೋ, ಇದು ಬಂದ್ ಮಾಡ್ತಾರ ನೋಡಲಿ.
ಅಲ್ಲಿ ನೋಡಲ್ಲಿ.
ಅಯ್ಯೋ ಬಂಗಾರಿ.
ನೀವು ಒಳ್ಳೆ ಕೆಲ್ಸಕ್ಕೆ ಹೋಗಮ್ಮ.
ತಿನ್ನ ಇಲ್ಲ
ಇಟ್ಕೊಳ ಡ್ಯಾಡಿಗೆ, ನಾನು ಮಾಡ್ಬಿಡ್ತೀನಿ.
ಸಂತೋಷವಾಗಿದ್ದು ಬದುಕಿ ಬಾಳು ಚೆನ್ನಾಗಿ.
ಒಳ್ಳೆ ಹುಡುಗಿ ಸಿಕ್ಲಿ, ಅದೇ ಹುಡುಗಿ ಸಿಕ್ಲಿ.
ತಿನ್ನಪ್ಪ, ಒಳ್ಳೇದು ತಿನ್ಬೇಕಿವತ್ತು.
ಕಲ್ಯಾಣ ಮಸ್ತು.
ಎಲ್ಲ ಬೀಳಿ, ತುಂಬಾ ಜೋರಾಗಿ ಬೀಳಿ, ಎಲ್ಲ ಎಲ್ಲ ಒಳ್ಳೇದಾಗಲಿ, ಬೀಳಿ ಬೀಳಿ.
ಓಕೆ, ನಿಮಗೆ ಎಲ್ಲರ ಆಶೀರ್ವಾದ ಆಯ್ತು. ಈಗ ನೀವು ಆಶೀರ್ವಾದ ಮಾಡ್ಬಿಡಿ ನಮಗೆ.
ತಥಾಸ್ತು.
ಅಜ್ಜ, ನಮ್ಮ ಜೇನು ಸ್ಟುಡಿಯೋ ಅವ್ರದ್ದು ಆಶೀರ್ವಾದ ತಗೊಂಡ್ಬಿಡು.
ಎಲ್ಲಾರ್ಗು ಎಲ್ಲಾರು ಆಶೀರ್ವಾದ ಮಾಡ್ಬಿಡಿ ನಮಗೂ.
ಅದೇನು ಹಿರಿಯರ್ಗೆ ಹಿರಿಯರು.
ದೊಡ್ಡವ್ರಿಗೆ ನಮಸ್ಕಾರ.
ಓಕೆ, ಇನ್ನ ನಾವು ಆಮೇಲೆ ಸಿಗ್ತೀವಿ ನಿಮಗೆ. ಅರ್ಜುನ, ಏನೋ ಮಾಡ್ತಿದ್ಯಾ?
ಬರೀ ನಾವಿಬ್ರೇ.
ಚಿನ್ನ, ಮೊಬೈಲ್ ಕೊಡು ಮಗನೇ, ಫೋನ್ ಬರ್ತದೆ.
ಅರ್ಜುನ್, ಏನು ಮಾಡ್ತಿದ್ಯಾ?
ನಾನಾ?
ಮೆಕ್ಯಾನಿಕ್ ಕೆಲಸ ಮಾಡ್ತಾನೆ ಅವ್ನು. ಓದಿರೋದಕ್ಕೂ ಒಂದು ಅರ್ಥ ಬಂತು ಇವತ್ತಿಗೆ. ಅವನೊಂದು ಒಂದೂವರೆ ವರ್ಷ ಮೆಕ್ಯಾನಿಕ್ ಮಾಡ್ದ, ಆ ಕೆಲಸ ಇಲ್ಲಿ ಬಂದು ಮಾಡ್ತಾವನೆ. ಏನನ್ಸುತ್ತೆ?
ಡಿಪ್ಲೊಮಾ ಮೆಕ್ಯಾನಿಕಲ್ ಇಂಜಿನಿಯರ್.
ಏನನ್ಸುತ್ತೆ ನಿಂಗೆ?
ನಾನೆಲ್ಲ ನೋಡಲ್ಲಪ್ಪ, ನಾನು ಲಾಗೇ ನೋಡಲ್ಲ.
ಏನು ಅನಿಸ್ತಾ ಇಲ್ಲ.
ಯಾಕೋ ನೋಡಲ್ಲ?
ಯಾಕಮ್ಮ?
ಸುಮ್ಮನೆ.
ಏನಂಟಿ?
ನೋಡ್ತಾನೆ, ಡ್ರಾಮಾ ಮಾಡ್ತಾನೆ ಅವನು.
ಇಲ್ಲ,
ಮಾಡ್ತಾ ಇಲ್ಲಿ ನನ್ನ ಮಗನ
ಎಲ್ಲ ಹೇಳ್ತಾನೆ.
ನಿಜವಾಗ್ಲೂ ನೋಡಲ್ಲ ನಾನು.
ಮನೇಲಿ ಇದ್ದೀನಿ.
ಓಕೆ, ಅತ್ತೆ ಸೊಸೆ ಇಬ್ರು ಏನು ಮಾಡ್ತಿದ್ದೀರಮ್ಮ?
ವಡೆ ಮಾಡ್ತಾ ಇದ್ದೀನಿ, ಅವಳು ಒಬ್ಬಟ್ಟು ಸುಡ್ತಾವಳೆ.
ಇಬ್ರು ಏನು ಫುಲ್ಲು ಡೀಪಲ್ಲಿ ಮಾಡ್ತಾವ್ರೆ ಅತ್ತೆ ಸೊಸೆ. ಇದು ಬಂದ್ಬಿಟ್ಟು ವಡೆ,
ಒಳ್ಳೆನಾ?
ಇದು ಸಡೆ
ಏಯ್, ಒಬ್ಬಟ್ಟು ಎಲ್ಲ ಅನ್ಬಾರ್ದು.
ಒಬ್ಬಟ್ಟು.
ಹಾಂ,
ಅಮ್ಮ, ನೀವೇನೇ ಮಾತಾಡಿದ್ರು ಸ್ವಲ್ಪ ಜೋರಾಗಿ ಮಾತಾಡ್ಬೇಕಮ್ಮ.
ಆಯ್ತಪ್ಪ.
ಕ್ಯಾಮ್ರಾ ಇದು.
ಅವಳಿಗೆ
ಅದಕ್ಕೆ
ನಾನೇನು ಮಾತಾಡ್ತಿಲ್ಲ, ನೀನೇ ಮಾತಾಡ್ತಾ ಇದೀಯ, ಮಾತಾಡು.
ನೋಡಿ ಅದಕ್ಕೆ ಅಬ್ಬ.
ಪರ್ವತ ಏರ್ ಕೂತ್ಬಿಟ್ಟವಳು ಅವಳು.
ಓ, ಅದಕ್ಕೆ ನೋಡಿ ಹೆಂಗೆ ಕೂತವ್ರೆ.
ನಂದು ಒಬ್ಬಟ್ಟು ಮಾಡೆ ಫಸ್ಟು.
ಅದಕ್ಕೆ ಇದಕ್ಕೆ ಹೂರ್ಣ ಜಾಸ್ತಿ ಹಾಕಿದ್ದೀನಿ.
ಅಮ್ಮ, ನನ್ನ
ಏ, ಇದು ಹೂರ್ಣ ಜಾಸ್ತಿ ಹಾಕೋದು ಅವ್ನು ರಾಗು ಒಬ್ಬಟ್ಟ.
ಏನೋ ಮಾತಾಡ್ತಾ.
ಸೇರಿಗೆ ಹೋಗಪ್ಪ, ಸೇರಿಗೆ ಹೋಗು.
ಓಕೆ, ಓಕೆ, ಮಾಡಲಿ. ಒಬ್ಬಟ್ಟು ಅಷ್ಟೇ ಅಲ್ಲ, ಒಬ್ಬಟ್ಟು ಜೊತೆಗೆ ವಡೆನೂ ಮಾಡ್ತವ್ರೆ. ಏನಪ್ಪ ಹಂಗೆ ನೋಡ್ತಿದ್ಯಾ? ಏನು ಹಂಗೆ ನೋಡ್ತಿದ್ಯಾ? ಏನು? ಹ್ಞೂ ಓಕೆ. ಇಲ್ಲಿ ಓ ಬಂಗಾರಿ ಊಟ ಮಾಡ್ಕೊಂಡು ಇಲ್ಲೋಡಪ್ಪ ಚರಿ. ಓ ಅವನಿಗೆ ಇದಾಗಿ ಸ್ಟಾರ್ಟ್ ಆಗಿದೆ. ಇಲ್ಲೋಡು, ಇಲ್ಲಿ ಇಲ್ಲಿ ತೋರಿಸ್ತಿಲ್ಲಿ.
ಪುಷ್ಪ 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 ಪುಷ್ಪ
ಏನಪ್ಪ? ಆ
ಪುಷ್ಪ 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 ಪುಷ್ಪ
ಇದು ಏನಕ್ಕೆ ಹಿಂಗೆ ಮಲ್ಗವನೆ ಅಂದರೆ ಇವನು ಇಲ್ಲಿ ಬಂದ್ಬಿಟ್ಟು
ಪುಷ್ಪ ಪುಷ್ಪ
ಇಲ್ಲೋಡಿ ಈ ದಪ್ಪ ಹಾಸಿಗೆ ಐತೆ ಅಂದ್ಬಿಟ್ಟು ಹಂಗೆ ಬಂದು ಮಲ್ಗವನೆ. ಇದು ನಮ್ಮ ಅಣ್ಣ ಅತ್ತಿಗೆ ಅವ್ರು ಮಲ್ಗೋದು ಇದು. ಅವ್ರಿಗೆ ಮಂಚ ಬೇಡ ಅಂತೆ, ಅವ್ರು ಕೆಳಗಡೆ ಮಲಗಿದ್ರೇ ಆಗೋದು ಅಂದ್ಬಿಟ್ಟು ಮಂಚ ತೆಗೆದ್ಬಿಟ್ಟವ್ರೆ. ಹಾಂ ಹೋಯ್ ಡ್ಯಾಡಿ ನೋಡಿ ಸಿಕ್ಸ್ ಪ್ಯಾಕ್ ತೋರಿಸ್ತೈತೆ. ಅಬ್ಬಾ ಏನಕ್ಕಪ್ಪ ಅದು ಮಂಚ ತೆಗ್ದಿದ್ಯಾ?
ಏ ಬೇಡ, ಸುಮ್ಮನೆ ನಮಗೆ ಕೆಳಗಡೆ ಮಲಗಿ ಅಭ್ಯಾಸ,
ಹ್ಞೂ
ಅದಕ್ಕೆ ಮಂಚ ತೆಗೆದು ಹಾಸಿಗೆನೇ ಇಷ್ಟು ದಪ್ಪ ಐತೆ, ಇನ್ನು ಮಂಚ ಹಾಕ್ಬಿಟ್ರೆ ಇಷ್ಟ ಹತ್ರ ಬರುತ್ತೆ, ಅದನ್ನ ಎಗರ್ಕೊಂಡೆಲ್ಲ ಹೋಗ್ಬೇಕು.
ಅದಕ್ಕೆನಾ? ಹ್ಞೂ ಹೌದು.
ಅದಕ್ಕೆ ಮಂಚನೇ ಬೇಡ ಅಂತ ತೆಗೆದು
ಸೊ ಇವಾಗ ನಾನು ತೆಗಿತಿರೋದು ಕ್ಯಾಮ್ರಾದಲ್ಲಿ ಹೆಂಗಿದೆ ಅಂತ ಹೇಳಿ. ಸೊ ಮೂವಿ ನೋಡ್ತಾ ಇದ್ವಿ, ಯಾವುದಿದು ರಾಘು? ಇದು ಚೂಮಂತರ್. ಓಕೆ
ಚೂಮಂತರ್ ಗಾಡಿ
ಓಕೆ, ಈಗ ನೆಕ್ಸ್ಟ್ ಆಮೇಲೆ ಸಿಗೋದ ಊಟ ಮಾಡ್ಬೇಕಾರೆ.
ಊಟ ಮಾಡ್ಬೇಕಾಗ್ತದೆ.
ಓಕೆ, ಇವಾಗ ಇವರು ಅರ್ಜುನ್ ಅವರು ಹಾಲು ಹಾಕೊಂಡಿದ್ದಾರೆ. ಹಾಲು ಮತ್ತೆ
ಒಬ್ಬಟ್ಟು ಹಾಲು ಮತ್ತು ಇನ್ನೇನಿಲ್ಲ, ಹಾಲೆ ಹಾಲು ಜೊತೆ ಕೆನೆ.
ಕೆನೆ ಒಬ್ಬಟ್ಟು.
ಏನಪ್ಪ ಇವತ್ತು ನಾಳೆ ಚೆನ್ನಾಗಿ ತಿನ್ಕೊಂಡು ನಾಳೆದಿಂದ ಡಯಟು.
ಸರಿ ನೋಡು, ಹೇಳು ಹೆಂಗಿದೆ ಅಂತ.
ಏ ರಾಘು ನಾನು ಇಬ್ರು ಒಟ್ಟಿಗೆ ಹೇಳ್ತೀವಿ.
ಸರಿ ಆಯಿತು.
ಆಯ್ತಾ ನಿಂದು? ಬೇಗ ಹಾಕು ಬಿಡು, ನಾನು ಹಾಕ್ತೀನಿ ಹಾಲು, ನಿಂಗೆ ಹಾಕೊಳಕ್ ಬರಲ್ಲ.
ಹಾಲಕ್ಕಿ
ಸೊ ಹೆಂಗಿದೆ ಒಬ್ಬಟ್ಟು? ಸೊ ಏನೇನು?
ಹಾಲಿನ ಜೊತೆ ಒಬ್ಬಟ್ಟು ಹಾಕೊಂಡು ತಿಂತಿದ್ರೆ
ನಾನು ಬರೀ ಒಬ್ಬಟ್ಟು,
ಸೊ ಪಲ್ಯ, ವಡೆ, ಒಬ್ಬಟ್ಟು, ಹಾಲು ಒಬ್ಬಟ್ಟು ಹೆಂಗಿದೆ ಹೇಳಿ.
ನಾನು ಬರೀ ಒಳ್ಳೆ.
ಡಯಟು ಇವತ್ತೇನು ಡಯಟ್ ಇಲ್ಲ, ಇವತ್ತು ಇಲ್ಲ, ನಾಳೆ ಡಯಟ್ ಇದೆ, ಮಂಗಳವಾರ ಇಲ್ಲ
ಇವತ್ತೆಲ್ಲ ಹಬ್ಬದ ದಿನ ಎಲ್ಲ ಡಯಟ್ ಇಲ್ಲ. ನಾಳೆ ಎಲ್ಲಿದೆ? ನಾಳೆನೇ ಹೊಸ್ತಡ್ಕೋ,
ನಾಳಿದ್ದು
ಡಯಟ್. ಇವತ್ತಿಲ್ಲ, ಇವತ್ತಿಲ್ಲ, ನಾಳೆ ಸೋಮವಾರ, ನಾಳಿದ್ದಿಲ್ಲ ಡಯಟ್.
ನಾಳಿದ್ದಿಲ್ಲ ಹೊಸ್ತಡ್ಕೋ.
ಹೊಸ್ತೊಡ್ಡ ದಿನ ಡಯಟ್ ಇಲ್ಲ, ಇವತ್ತು ಇಲ್ಲ.
ಹ್ಞೂ
ಜೋರಾಗಿ ಮಾತಾಡಬೇಕು ಅರ್ಜುನ್.
ವಾವ್, ಪಲ್ಯ ಸೂಪರ್ ಇದೆ.
ಓಕೆ, ನಮ್ಮ ಅಣ್ಣ ಇವತ್ತು ರಿವ್ಯೂ ಕೊಡ್ತಾರೆ.
ಪಲ್ಯ ಮಾತ್ರ ಸೂಪರಾಗಿದೆ. ಇನ್ನೂ ಒಬ್ಬಟ್ಟು ವಡೆನೂ ಸೂಪರಾಗಿದೆ. ದೇವರ ಸೂಪರ್.
ಓಕೆ, ಇನ್ನೂ ಏನೇನಿದೆ ಅಂತ ಆಮೇಲೆ.
ಒಬ್ಬಟ್ಟು, ಹಾಲು ಒಬ್ಬಟ್ಟು ಮತ್ತು ಇದಿದೆ.
ಒಬ್ಬಟ್ಟು ಸಾಂಬಾರು.
ಒಬ್ಬಟ್ಟು ಸಾಂಬಾರು ಇದೆ, ನನ್ನ ಫೇವ್ರೇಟ್, ಸಕ್ಕತ್ತಾಗಿರುತ್ತೆ. ಅದನ್ನು ಟೇಸ್ಟ್ ಮಾಡಿ ಹೇಳ್ತೀನಿ.
ನಮ್ಮ ಅಣ್ಣನ ಫೇವ್ರೇಟ್ ಒಬ್ಬಟ್ಟು ಸಾಂಬಾರು ಅಂದ್ರೆ. ಹಬ್ಬ ಬಂದ್ರೆ ನಮ್ಮ ಅಮ್ಮ ನಮ್ಮ ಅಣ್ಣಂಗೆ ಅಂತಾನೆ ಒಬ್ಬಟ್ಟು ಸಾಂಬಾರು ಮಾಡ್ಬಿಡೋರು.
ಸೂಪರಾಗಿರುತ್ತೆ.
ಓಕೆ, ನಮ್ಮ ಮಗು ನೋಡಿ ಹಿಂಗೆ ರೆಡಿ ಆಗಿದೆ. ಈಗ ದೊಡ್ಡ ಮಗು ಆಗ್ಬಿಟ್ಟಿದೆ ಇದು. ಇದೆ ಇಲ್ಲಿ ಬಾ, ಈ ಕಡೆ ರೈಟಿಗೆ ಬಾ. ಸೊ ಸೀರೆ ಉಟ್ಕೊಂಡು ಚೆನ್ನಾಗಿ ಕಾಣಿಸ್ತಿದ್ದಾಳೆ.
ಸೀರೆಲಿ ಹೆಂಗ್ ಕಾಣಿಸ್ತಿದ್ದಾಳೆ ಕಮೆಂಟ್ ಮಾಡಿ.
ಸೀರೆಲಿ ಹುಡುಗಿರ ನೋಡಲೇಬಾರದು.
ಯಾಕ?
ತಿಂತಾನೇ ಇರಿ ನೀವು.
ಅಷ್ಟೇ ಬರೋದು ಯಾಕೆ ಅವ್ರಿಗೆ?
ನಿಂದಾಯ್ತಪ್ಪ ತಿಂದು?
ಇಲ್ಲ ಇಲ್ಲ ಇಲ್ಲ.
ತಿನ್ನು ಬೇಗ ಬೇಗ.
ಇದು
ಅಕ್ಕ, ನೀನ್ ಚೆನ್ನಾಗಿದ್ಯಾ?
ನಮ್ಮ ಮನೆ ಮೇಲ್ಗಡೆ ಮನೆಯವರು, ಅವರು ಮರಾಠೀಸು ಸಖತ್ತಾಗಿ ಮಾಡಿ ಟೇಸ್ಟ್ ತುಂಬ, ಇನ್ನೂ ತುಂಬ ಚೆನ್ನಾಗಿದೆ ಅವ್ರದ್ದು. ಅವ್ರದ್ದು ಟೇಸ್ಟ್ ತುಂಬ ಚೆನ್ನಾಗಿದೆ.
ಓಕೆ, ಈಗ ಏನಿದು?
ಪಲ್ಯ ರೈಸ್.
ಪಲ್ಯ ರೈಸು ಮತ್ತೆ ಇದು ಒಬ್ಬಟ್ಟು ಸಾರು.
ಒಬ್ಬಟ್ಟು ಸಾರು ಇನ್ನೂ ಹಾಕೊಂಡಿಲ್ಲ, ಪಲ್ಯ ರೈಸ್.
ನೀನು ಹಾಕೊಂಡಿಲ್ಲ.
ನಾನು ಹಾಕೊಂಡಿದ್ದೀನಿ.
ವೇಣು ಹಾಕೊಂಡಿದ್ದಾನಲ್ಲ, ಲೈಟ್ ಬಾಯ್ ಅವನೇ. ಹೆಂಗಿದ್ಯಾ ಅಮ್ಮ? ಕಡೆ ಅಮ್ಮ ಎಲ್ಲ ಊಟ ಮಾಡ್ತವ್ರೆ. ಸರಿ ಮಾಡ್ರಿ ಎಲ್ಲ ಊಟ. ಡ್ಯಾಡಿ ಬಿಡು, ಡ್ಯಾಡಿ ತೋರ್ಸ ಆ ಕಡೆ.
ಎಲ್ಲ ಊಟ ಮಾಡಿ.
ಡ್ಯಾಡಿ ಕಾಣಿಸ್ತಾನೆ ಇಲ್ಲ.
ಎಲ್ಲ ಊಟ ಮಾಡಿ ಆಮೇಲೆ ಸಿಗೋಣ.
ಓಕೆ ಓಕೆ, ಯಾರಪ್ಪ ಮಾಡ್ತಿರೋದು ಟೀ ಅಂದ್ರೆ ಇವತ್ತು ಎಲ್ಲಾರ್ಗು ನೋಡಿ.
ನಾನೇ ಮಾಡಿರೋ ಟೀ ಇವತ್ತು. ಇವತ್ತು ಸೈಕ್ ಆಗ್ಬಿಡ್ತಾರೆ ಎಲ್ಲ ಕುಡಿದ ತಕ್ಷಣ. ಟೀ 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 ಯಾರು ಬೇಕು? Tea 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 tea. 20 ರೂಪಾಯಿ ಟೀ. ಚ ಚ ಚ ಚ ಚ ಚ ಚ ಚ ಚ.
ಯಾರು ನೀನು?
ಕಾಲ ಬದಲಾಗಿದೆ, ಕಾಲ ಬದಲಾಗಿದೆ ಅಂತ ಕುಡಿದ್ಬಿಟ್ಟು ಹೇಳೋದು ನೀವು ಹೇಳಿ.
ನಂಗೆಲ್ಲಿ?
ಓ, ಚೆನ್ನಾಗಿರೋ ಗ್ಲಾಸೇ ಡ್ಯಾಡಿಗೆ.
ಏನು ಇವಳು ಹಿಂಗೆ ಟ್ವಿಸ್ಟ್ ಕೊಡ್ತಾವಳೆ? ಏ ಬೇಡ ಸುಮ್ಮನಿರು.
ಏ, ರಿವ್ಯೂ ಹೇಳು.
ಹೆಂಗಿದೆ ಫಸ್ಟ್ ಕುಡ್ದೇಳಿ.
ಅಮ್ಮ ನನಗೆ ಟೀ ಕೊಡ್ತಿಲ್ಲ.
ನೀನೇ ಕುಡಿಯಪ್ಪ.
ಕಥ ಮಾಡೋನೆ ಕೂಡ ದೇವರಣೆ ಸೂಪರ್ ಮಾಡೋನೆ.
ಕುಡೀರಿ ಅದಕ್ಕೆ.
ಎಲ್ಲ ಅಮ್ಮ ಹಾಕ್ಬಿಟ್ಟು
ನಿಜ ಹೇಳಿ ಅದಕ್ಕೆ ನೀವು.
ತುಂಬಾ ಚೆನ್ನಾಗಿ ಮಾಡೋದು ದೇವರಣೆ.
ಏ, ನನ್ನಷ್ಟೇನ್ ಚೆನ್ನಾಗ್ ಮಾಡ್ಯಾಳ.
ದೇವರಣ್ಣ.
ಚೆನ್ನಾಗಿ ಮಾಡೋನೆ.
ಕುಡಿ ಮ್ಯಾಮ್.
ಮತ್ತೆ ಬಂದಾಗ್ಲೇ
ರೇ ಕುಡೀರಿ. ಸ್ಮೆಲ್ ನೋಡ್ಬಿಟ್ಟು ಚೆನ್ನಾಗೈತೆ ಅಂತೈತೆ.
ಏನ್ ಶುಚಿ ಇದೆಯಾ?
ಅಮ್ಮ ಹೆಂಗೈತೆ ನಿಜ? ಅಮ್ಮ ನಿನಗೆ ಕೊಟ್ಟಿಲ್ಲ. ನಮ್ಮಮ್ಮ ನೋಡಿ ಹಬ್ಬದ ದಿನ ಇಷ್ಟೊತ್ತು ಮಲ್ಕೊಂಡು ಈಗ ಎದ್ದೈತೆ. ಕೆಲಸ ಎಲ್ಲ ಆದ್ಮೇಲೆ ನಾವು ಇಷ್ಟೊತ್ತೆಲ್ಲ ಸೇರ್ಕೊಂಡು ಕೆಲಸ ಮಾಡಿ ಮುಗ್ಸಿದೀವಿ.
ಏನ್ ಕೆಲಸ?
ಆ ಏನ್ ಕೆಲಸ ಮಾಡೋದು ಅಂತ ವೇಣು? ಟೀ ಮಾಡಿಲ್ವಾ ವೇಣು? ಅದೇ ದೊಡ್ಡ ಕೆಲಸ.
ವಿಡಿಯೋಕ್ಕೆ ಮಾಡ್ಕೊಡ್ತೀನಿ, ಕುತ್ಕೊಳ್ಳಿ.
ಅಲ್ಲ, ಇನ್ನೊಂದು ಗ್ಲಾಸ್ ತರ್ತೀನಿ.
ಎಲ್ಲಾರು ಸ್ವಲ್ಪ ಸ್ವಲ್ಪ ಹಾಕ್ಬಿಡ್ರಿ.
ಸರಿ ಆಯ್ತು, ಆಮೇಲೆ ಎಲ್ಲ ಕುಡಿದ್ಬಿಟ್ಟು ಸಿಗ್ಲಿ. ಏನಪ್ಪ ಅದೇ ಎಲ್ಲ ಆನ್ ಮಾಡ್ಬಿಡಕ್ಕೆ ಇದು ಅನ್ಕೊಂಡ್ಬಿಟ್ಟಾನೆ ಟೈಮ್ ಲ್ಯಾಪ್ಸ್.